ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ.
ಹಾಗೆ ತಾವರೆಕೆರೆಯ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಗೆ ಈ ಭಾಗದ ಮುಖಂಡರು, ಯುವಕರ ಕಣ್ಮಣಿಗಳು, ಎಲ್ಲರ ಸಹಭಾಗಿತ್ವದಲ್ಲಿ ವಿಶ್ವಾಸದಿಂದ ರಾಜಕಾರಣವನ್ನು ನಡೆಸಿದಂಥ ಒಬ್ಬ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ದಯಾನಂದ್ ಬಾಬಣ್ಣವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ನಾವು ಅವರನ್ನ ಅವರು ಇದ್ದಾರೆ ಅಂತಕ್ಕಂಥ ಒಂದು ಮನೋಭಾವನೆ ಇವತ್ತಿಗೂ ನಾವು ಇಟ್ಕೊಂಡು ಅವರ ಹುಟ್ಟುಹಬ್ಬವನ್ನ ಅವರ ಸಂಗಡಿಗರಾದಂಥ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ರಮೇಶ್ ರವರು ಬಹಳ ಅವರ ಏನು ಟೀಮ್ ಇದೆ ಎಲ್ಲರನ್ನು ಸೇರಿಸಿ ಪ್ರತಿ ವರ್ಷ ನಾವು ಮಾಡಬೇಕು, ಅವರ ವಿಚಾರದಲ್ಲಿ ಇನ್ನೂ ಹೆಚ್ಚಿನದಾಗಿ ನಾವು ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ ಅಂತ ಒಬ್ಬ ನಾಯಕರು ನಮಗೆ ಇನ್ನು ಮುಂದೆ ಹುಟ್ಟೋದು ಇಲ್ಲ, ಸಿಗೋದು ಇಲ್ಲ, ಅವರೇ ನಮಗೆ ಸ್ಫೂರ್ತಿದಾಯಕರು ಅಂತೇಳಿ ಬಹಳ ಉತ್ಸಾಹಕರವಾಗಿ ಇವತ್ತು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದು ಅರ್ಥಪೂರ್ಣವಾಗಿ ಏನು ಅನ್ನದಾನವನ್ನ ಮಾಡುವ ಮುಖಾಂತರ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ಮತ್ತೊಮ್ಮೆ ನಾನು ಏನು ಹೇಳ್ತೀನಿ ಅಂತಂದ್ರೆ, ಪ್ರತಿಯೊಬ್ಬ ಯುವಕರು ಕೂಡ ರಾಜಕಾರಣ ಬರುತ್ತೆ, ರಾಜಕಾರಣ ಹೋಗುತ್ತೆ. ಯಾಕಂದ್ರೆ ರಾಜಕಾರಣ ಯಾವತ್ತೂ ಮುಖ್ಯ ಅಲ್ಲ. ರಾಜಕಾರಣದಲ್ಲಿ ಸೇಡು ಅಂತಕ್ಕಂಥದ್ದು ಮುಖ್ಯ ಅಲ್ಲ. ರಾಜಕಾರಣದಲ್ಲಿ ಪ್ರತಿಯೊಬ್ಬರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ವಿಶ್ವಾಸವನ್ನು ಇಟ್ಕೊಂಡು ರಾಜಕಾರಣದಲ್ಲಿ ಯಾರಾದ್ರೂ ರಾಜಕಾರಣ ಮಾಡ್ತಾ ಇದ್ರು ಅಂದ್ರೆ ಅದು ನನ್ನ ಆತ್ಮೀಯ ಸ್ನೇಹಿತ ತಾವರೆಕೆರೆ ದಯಾನಂದ ಬಾಬು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಆದ್ರೆ ಯಾವತ್ತೂ ಕೂಡ ಅವರು ನಮಗೆ ಶ್ರೀರಕ್ಷೆ, ನಮ್ಮ ಹಿಂದೆ ಅವ್ರು ಇದ್ದೇ ಇರ್ತಾರೆ. ಅವ್ರ ವಿಚಾರದಲ್ಲಿ ಯಾವತ್ತೂ ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ನಾವು ಕೈ ಜೋಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ನಿಲ್ತೀವಿ. ಸುರೇಶ್ ಅಣ್ಣವ್ರು ಇರ್ಬೋದು, ಪ್ರಶಾಂತ್ ಅಣ್ಣವ್ರು ಇರ್ಬೋದು, ಪ್ರಕಾಶ್ ಅಣ್ಣವ್ರು ಇರ್ಬೋದು, ರಘು ಅವ್ರು ಇರ್ಬೋದು, ಹಾಗೆ ನಮ್ಮ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವ್ರು ಇರ್ಬೋದು, ಅವ್ರ ಅಣ್ಣ ತಮ್ಮಂದ್ರಿಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವರ ಸಂಗಡಿಗರು ಮತ್ತೆ ನಮ್ಮ ಲಾಯರ್ ಅವರು ಏನು ಅಶೋಕ್ ಅವರು ಇರ್ಬೋದು, ಪಾಪ ಅವ್ರು ಅವರನ್ನ ಅಷ್ಟು ಅಚ್ಚುಮೆಚ್ಚಾಗಿ ಅವರನ್ನ ಅವರು ಪ್ರೀತಿಸ್ತಾ ಇದ್ರು. ಅವರು ಕೂಡ ಇವರನ್ನ ಅಷ್ಟೇ ರೀತಿಯ ಒಂದು ವಿಶ್ವ ವಿಶೇಷವಾಗಿ ಗೌರವಿಸ್ತಾ ಇದ್ರು, ಪ್ರೀತಿಸ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಬಾಬಣ್ಣವರಿಗೆ, ನನ್ನ ಆತ್ಮೀಯ ಸ್ನೇಹಿತರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷ ನಾವು ಇದೇ ತರ ಅವರ ಆಚರಣೆಯನ್ನ ಇದೇ ಜಾಗದಲ್ಲಿ ಮಾಡ್ತೇವೆ. ಇದು ಬಹಳಷ್ಟು ಆತುರವಾದಂತ ನಿರ್ಧಾರವನ್ನು ತಗೊಂಡಿದ್ದಕ್ಕೋಸ್ಕರ ಬೇಗ ಬೇಗ ಮಾಡಿದ್ದಾರೆ. ಪ್ರತಿ ವರ್ಷ ಇನ್ನೂ ಒಂದು ತಿಂಗಳಿದ್ದಂಗೆನೆ ಸ್ಟೇಜ್ ಹಾಕಿ ಸಾವಿರಾರು ಜನ ಸೇರಿಸಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದಾಗಬೇಕು ಅವ್ರ ಹೆಸರಲ್ಲಿ ಅಂತಕ್ಕಂಥದ್ದು ನನ್ನ ಭಾವನೆ.
ನಮ್ಮ ಅಣ್ಣನಾದಂಥ ಬಾಬಣ್ಣನವರು ದೈವಾಧೀನರಾಗಿದ್ದರು. ಇವತ್ತು ಅವ್ರು ಇದ್ದಾರೆ ಅನ್ನೋ ಒಂದು ಒಂದು ಮನೋಭಾವನೆ ನಮ್ಮಲ್ಲಿದೆ. ಅವ್ರು ಇನ್ನೂ ನಮ್ಮಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಾರೆ, ನಮ್ಮ ಒಡನಾಟದಲ್ಲಿದ್ದಾರೆ ಅಂತ ನಾವು ಭಾವಿಸ್ಕೊಂಡು ಇವತ್ತಿನ ದಿವಸ ಈ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅವರು ಮಾಜಿ ಅಧ್ಯಕ್ಷರಾಗಿ ಭಾಳಷ್ಟು ರಾಜಕೀಯವಾಗಿ ಭಾಳಷ್ಟು ಕೆಲಸಗಳನ್ನು ಮಾಡಿಕೊಂಡು, ಭಾಳಷ್ಟು ಊರಿನ ಕೆಲಸ ಇರ್ಬೋದು, ಹೊರಗಡೆ ಇರ್ಬೋದು, ಈ ಯಾವುದೇ ಒಂದು ಈ ಸಮಸ್ಯೆಗಳು ಬಂದಾಗ ಅವರು ಭಾಳ ಮುಂದೆ ನಿಂತು ಭಾಳಷ್ಟು ಕೆಲಸಗಳನ್ನು ಮಾಡಿಕೊಂಡು ಈ ಒಂದು ಈ ಇಲ್ಲಿ ಸೇರಿರ್ತಕ್ಕಂಥ ಜನಗಳು ಅವರ ಮೇಲೆ ಅವರ ಇಟ್ಕೊಂಡಂಥ ಅಭಿಮಾನ, ಅವ್ರನ್ನಂಥ ಅವ್ರ ಮೇಲೆ ಇದ್ದಂತಹ ಒಂದು ಕಾಳಜಿಯನ್ನು ಇವತ್ತು ನೀವು ನೋಡ್ತಾ ಇರ್ಬೋದು.
ನೀವು ನಿಮಗೆ ಸ್ಟ್ಯಾಚು ಮಾಡಕ್ಕೆ ಅವಕಾಶ ಕೊಟ್ಟರೆ ನಾವೆಲ್ಲ ಸೇರಿ.
ಇವತ್ತು ಏನು ಬಾಬಣ್ಣವ್ರು ಇಲ್ಲದೇ ಇರ್ಬೋದು, ಆದರೆ ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಒಂದು ಮನೆ ಭಾವನೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ಈ ಒಂದು ಸಭೆಗೆ ತಾವೆಲ್ಲ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ನಾನು ಬಾಬಣ್ಣವ್ರ ಪರವಾಗಿ ಹಾಗೂ ಅವ್ರ ಕುಟುಂಬದ ಪರವಾಗಿ ನಿಮಗೆ ಶುಭವನ್ನು ಕೊಡ್ತಾ ಈ ಒಂದು ನಾಲ್ಕು ಮಾತು.